SMK cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ಮೊಸರಿನಿಂದ ಮಾಡುವಂತಹ ಗ್ರೇವಿಯನ್ನು ಕಲಿಯೋಣ. ಮೊದಲಿಗೆ ಒಂದು ಬೌಲ್ ಮೊಸರನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿ ಇಡಿ. ನಂತರ ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿರಿ. ಅದು ಕಾದ ನಂತರ ಉದ್ದಗೆ ಹೆಚ್ಚಿದ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಬೇಕು. ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡಿದ ನಂತರ ಅದನ್ನು ಪಕ್ಕದಲ್ಲಿಯೇ ಸರಿಸಿ ಅದೇ ಉಳಿದಿರುವ ಎಣ್ಣೆಯಲ್ಲಿ ಒಂದು ಪಲಾವ್ ಎಲೆಯನ್ನು ಹಾಕಿ. ನಂತರ ಅದಕ್ಕೆ 2 ಏಲಕ್ಕಿಯನ್ನು ಹಾಕಬೇಕು. ಮತ್ತು ಅದಕ್ಕೆ 4-5 ಲವಂಗವನ್ನು ಹಾಕಿರಿ. ನಂತರ ಅದಕ್ಕೆ ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕಬೇಕು. ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿರಿ. ನಂತರ ಸಣ್ಣಗೆ ಕಟ್ ಮಾಡಿರುವಂತಹ ಹಸಿ ಮೆಣಸಿನಕಾಯಿಯನ್ನು ಹಾಕಿ ಸ್ವಲ್ಪ ಕೈಯಾಡಿಸಿ. ನಂತರ ಅದಕ್ಕೆ ಅರ್ಧ ಸ್ಪೂನ್ ಅರಿಶಿಣವನ್ನು ಹಾಕಬೇಕು. 1 ಸ್ಪೂನ್ ಧನಿಯಾ ಪುಡಿಯನ್ನು ಹಾಕಬೇಕು. 1 ಸ್ಪೂನ್ ರೆಡ್ ಚಿಲ್ಲಿಯನ್ನು ಹಾಕಬೇಕು. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನಂತರ ಅದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲವನ್ನು ಹಾಕಿರಿ. ಅದು ಹಾಕಿದ ನಂತರ 2 ಸ್ಪೂನ್ ಹಸಿ ಕಡಲೆಬೇಳೆ ಹಿಟ್ಟನ್ನು ಹಾಕಿ. ಅದನ್ನು ಹಾಕಿದ ನಂತರ ಅದು ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಹೊತ್ತು ಶಾಲೋ ಫ್ರೈಯನ್ನು ಮಾಡಬೇಕು.
ನಂತರ ಅದಕ್ಕೆ 1 ಕಪ್ ಮೊಸರನ್ನು ಹಾಕಿ. ಮೊಸರನ್ನು ಹಾಕುವಾಗ ಲೋ ಫ್ಲೇಮಿನಲ್ಲೇ ಗ್ಯಾಸ್ ಇರಬೇಕು. ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ. ಹಾಕಿದ ನಂತರ ಚೆನ್ನಾಗಿ ಕಲಸಿ ಅದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸಬೇಕು. ನೀರಿನ ಅಂಶ ಸ್ವಲ್ಪ ಇಂಗುವವರೆಗೆ ಅದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸಿರಿ. ತಳ ಹಿಡಿಯದಂತೆ ನಡುವೆ ಸ್ವಲ್ಪ ಹೊತ್ತು ಆಗಾಗ ಕೈಯಾಡಿಸುತ್ತಾ ಇರಬೇಕು. ಈಗ ಮೊಸರಿನ ಗ್ರೇವಿ ಸವಿಯಲು ಸಿದ್ಧ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿರಿ. Thank you for watching.